ರೈತರ ವಿರುದ್ಧವಾಗಿ ರೈತರನ್ನ ನಾನು ನಿರ್ಲಕ್ಷ್ಯ ಮಾಡ್ತಾನೆ ರೈತರನ್ನ ನಾನು ಗ್ರಾಂಟೆಡ್ ಆಗಿ ತಗೊಳ್ತಾನೆ ರೈತ ಸಂಘದ ಸಂಘಟನೆಯ ಹೋರಾಟವನ್ನ ಒಡೆದು ಬಿಡ್ತಾನೆ ರೈತರಲ್ಲಿ ಒಡಕನ್ನ ಹುಟ್ಟಿಸಿ ನನ್ನ ಬೇಳೆ ಬೇಯಿಸಿಕೊಳ್ತಾನೆ ಅಂತ ಹೇಳಿ ಯಾವುದಾದ ಒಂದು ಸರ್ಕಾರ ಯೋಚನೆ ಮಾಡಿದ್ದರೆ ಆ ಸರ್ಕಾರವನ್ನ ಒಂಟಿಗಾಲ್ನಲ್ಲಿ ನಿಲ್ಲಿಸೋ ಶಕ್ತಿ ಅದು ರೈತ ಸಂಘಕ್ಕೆ ಇದೆ ಅಂತ ಹೇಳಿ ತಾವೆಲ್ಲರೂ ಕೂಡ ಇವತ್ತು ಸಾಬೀತು ಮಾಡಿದ್ದೀರಾ ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಈ ನಾಡು ಕಂಡಂತಹ ರೈತ ಪರ ನಾಯಕ ರೈತ ಹೋರಾಟಗಾರ ಇಡೀ ದೇಶ ಇಡೀ ರಾಜ್ಯ ಯೋಚನೆ ಮಾಡ್ತಾ ಇತ್ತು ಯಡಿಯೂರಪ್ಪನವರ ನಂತರದಲ್ಲಿ ಅಂತಹ ಒಂದು ಹೋರಾಟ ಮತ್ತೆ ಗಟ್ಟಿಯಾಗಿ ಉಳಿಯತ್ತ ಅಂತ ಈ ಸಮಾಜಕ್ಕೆ ಯಡಿಯೂರಪ್ಪನವರು ಹುಟ್ಟ ಹಾಕಿ ರಾಜ್ಯರು ಆಧ್ಯಾತ್ಮಿಕ ಜೀವಿಗಳು ಆಗಿರುವಂತಹ ಶಶಿಕಾಂತ್ ಗುರೂಜಿ ಅವರೇ ಈ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ನನ್ನ ಆತ್ಮೀಯ ಸ್ನೇಹಿತರಾಗಿರುವಂತಹ ಚೂನಪ್ಪ ಪೂಜಾರಿ ಅವರೇ ಈ ಹೋರಾಟದಲ್ಲಿ ನಿರಂತರವಾಗಿ ಬೆಂಬಲವನ್ನು ಸೂಚಿಸಿ ಇದ್ದಂತಹ ಮುದ್ದೇಶ್ವರ ಸ್ವಾಮೀಜಿ ಅವರೇ ಒಂದು ಗಟ್ಟಿಯಾದಂತಹ ಧ್ವನಿ ಆ ಧ್ವನಿ ಈ ಸನಾತನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂಥದ್ದು ಅವತ್ತು ಅವರು ಕೂಡ ಏನು ಹೋರಾಟದ ದಿಕ್ಕನ್ನ ರೂಪಿಸಿದ್ರು ಇವತ್ತು ನಿಮ್ಮಟ್ಟಿಗೆ ಹೋರಾಟದಲ್ಲಿ ಪಾಲ್ಗೊಂಡಿರುವಂತಹ ಹಿರಿಯರಾದ ಪ್ರಮೋದ್ ಮುತಾಲಿಕ್ ಅವರೇ ಸನ್ಮಾನ್ಯ ಈರಣ್ಣ ಕಡಾಡಿ ಅವರೇ ಶಶಿಕಾಂತ್ ನಾಯಕ್ ಅವರೇ ಜಿಲ್ಲಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಸುಭಾಷ್ ಪಾಟೀಲ್ ಅವರೇ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಶರಣು ತಳ್ಳಿಕೇರಿ ಅವರೇ ಇನ್ನೊಬ್ಬ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಸನ್ಮಾಹಿನ್ ತಮೇಶ್ ಗೌಡ ಅವರೇ ಕೆಂಪಣ್ಣ ಅಂಗಡಿ ಅವರೇ ಎಲ್ಲ ಹೋರಾಟದ ಬಂಧುಗಳೇ ಬಂಧುಗಳೇ ಹೋರಾಟ ಇವತ್ತು ಏಳನೇ ದಿನಕ್ಕೆ ಬಂದಿದೆ ರೈತ ಪರ ಹೋರಾಟದಲ್ಲಿ ಅವರು ಬಂದು ಇವ್ರ ಮೇಲೆ ಆರೋಪ ಇವರು ಬಂದು ಅವ್ರ ಮೇಲೆ ಆರೋಪ ಹಾಕುವಂತದ್ದು ಆಗಬಾರದು ನಾವು ಇವತ್ತು ಬಂದಿದ್ದೇವೆ ರಾಜ್ಯ ಸರ್ಕಾರವನ್ನು ನಾವು ಬೈದು ಹೋಗುವಂತದ್ದು ಆಮೇಲೆ ಎಚ್ ಕೆ ಪಾಟೀಲ್ ಅವರು ಬರ್ತಾರೆ ಏ ಇಲ್ಲ ಕೇಂದ್ರ ಸರ್ಕಾರದಿಂದ ಹಿಂದೆ ಆಗಿದೆ ಅಂತ ಹೇಳಿ ಅವರು ಹೇಳಿ ಹೋಗುವಂತದ್ದು ಇದು ಆಗಬಾರದು ಇಲ್ಲಿ ಲಕ್ಷ ಗಟ್ಟಲೆ ಬ್ಯಾಂಕ್ ನಿಂದ ಹಣ ಡ್ರಾ ಮಾಡಿ ಬರುವಾಗ ಅವನೇನು ಹಣ ತಂದಿರೋ ಬ್ಯಾಗ್ ಅನ್ನ ನಲ್ಲಿ ಅಥವಾ ಕಾರಲ್ಲಿ ಇಟ್ಟಾಗ ಅವನ್ ಮುಂದೆ ಹತ್ತು ಇಪ್ಪತ್ತು ರೂಪಾಯಿ ಚಲ್ತಾರೆ ಅವನನ್ನ ಕರೆದು ಹೇಳ್ತಾರೆ ನಿನ್ ದೊಡ್ಡ ಅಲ್ಲಿ ಬಿತ್ತಿದೆ ನೋಡು ಅಂತ ಅವನು ಲಕ್ಷ ರೂಪಾಯಿ ಇಟ್ಟಿರೋ ಬ್ಯಾಗ್ ಮರಿತಾನೆ ಹತ್ತು ರೂಪಾಯಿ ಎತ್ಕೊಳಕ್ ಹೋಗ್ತಾನೆ ಕಾರಿಂದ ಲಕ್ಷ ಎಗರಿಸ್ಕೊಂಡು ಹೋಗ್ತಾರೆ ರೈತ ಹೋರಾಟದಲ್ಲಿಯೂ ಕೂಡ ಅವರು ಇವ್ರ ಮೇಲೆ ಆರೋಪ ಇವರು ಅವ್ರ ಮೇಲೆ ಆರೋಪ ಮಾಡುವಂಥದ್ದು ಆಗಬಾರ್ದು ಅನ್ನುವಂಥದ್ದು ನನ್ನ ಒತ್ತಾಯ ನಮ್ಮ ಹಿರಿಯರಾದಂತಹ ಅಣ್ಣ ಅವರು ಎಫ್ ಆರ್ ಪಿ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ರು ಇವತ್ತು ನಿಮ್ಮ ಬೇಡಿಕೆ ಎರಡು ಅಂಶಗಳು ಇದ್ದಾವೆ ಮೊದಲನೇದು ನಿಮ್ಮ ಬೇಡಿಕೆ ಏನು ಅಂದ್ರೆ ನಾವೇನು ಕಷ್ಟಪಟ್ಟು ಬೆಳೆದಿದ್ದೇವೆ ನಮ್ಮ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಟನ್ನಿಗೆ ಘೋಷಣೆ ಮಾಡಬೇಕು ಅನ್ನುವಂಥದ್ದು ಮೊದಲ ಬೇಡಿಕೆ ಹೌದು ಅಲ್ಲು ಎರಡನೇ ಬೇಡಿಕೆ ಇರುವಂತದ್ದು ಕೇಂದ್ರ ಸರ್ಕಾರ ಆರ್ ಪಿ ಸ್ಲಾಬ್ ಅನ್ನ ಹೆಚ್ಚು ಮಾಡಬೇಕು ನೈನ್ ಪಾಯಿಂಟ್ ಫೈವ್ಗೆ ಇಟ್ಟಿದ್ದನ್ನ ಟೆನ್ ಪಾಯಿಂಟ್ ಟೂ ಫೈವ್ಗೆ ತಂದಿದೆ ಅದಕ್ಕೆ ಮತ್ತೆ ಪುನಃ ನೈನ್ ಪಾಯಿಂಟ್ ಫೈವ್ಗೆ ಬರಬೇಕು ಅನ್ನುವಂಥದ್ದು ಎರಡು ಬೇಡಿಕೆ ಸರಿ ಇದೆ ಅಲ್ವಾ ಬಂಧುಗಳೇ ಎಫ್ಆರ್ಪಿ ಬಗ್ಗೆ ನಿಮ್ಮ ಬೇಡಿಕೆ ಏನಿದೆ ಅದಕ್ಕೆ ಸಂಪೂರ್ಣವಾದಂತಹ ಧ್ವನಿಯನ್ನ ಕೊಡಿಸ್ತೇವೆ ಬಿಜೆಪಿ ಘಟಕದ ರಾಜ್ಯ ಅಧ್ಯಕ್ಷರು ಇದ್ದಾರೆ ಎಫ್ಆರ್ಪಿಯಲ್ಲಿ ನಿಮಗೇನು ಅನ್ಯಾಯ ಆಗಿದೆ ಆ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಾವು ಸಂಪೂರ್ಣ ನಿಮ್ಮ ಜೊತೆಗೆ ಮಾಡ್ತೇವೆ ಅಂತ ಹೇಳಿ ನಾವು ಮಾತನ್ನ ಕೊಡ್ತಾ ಇದ್ದೇವೆ ಈಗ ಸನ್ಮಾನ್ಯ ಹೆಚ್ ಕೆ ಪಾಟೀಲ್ ಅವರು ಬರ್ತಾರೆ ಎಚ್ ಕೆ ಪಾಟೀಲ್ ಅವರು ಎಫ್ಆರ್ಪಿ ಹೆಚ್ಚು ಮಾಡ್ಲಿ ನಾವು ಕೊಡ್ತೀವಿ ಅಂತ ಹೇಳಿ ಬ್ಯಾಂಕ್ ಮುಂದೆ ನೋಟ್ ಮುಗಿತ ಅನ್ಲ ಹತ್ತು ರೂಪಾಯಿ ಆ ರೀತಿ ಪ್ರಯತ್ನವನ್ನ ಮಾಡಬಹುದು ಆ ತರ ಮಾಡಲ್ಲ ಅವರು ನ್ಯಾಯ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ ನಾನೀಗ ನಿಮಗೆ ಎರಡು ಅಂಶವನ್ನ ಗಮನಕ್ಕೆ ತರ್ತಾನೆ ಈಗ ಇರುವಂತಹ ಎಫ್ಆರ್ಪಿ ಜ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ನಾನೂರು ರೂಪಾಯಿ ಮೂರು ಸಾವಿರದ ಐನೂರು ರೂಪಾಯಿ ಘೋಷಣೆ ಮಾಡಿದಾರೋ ಇಲ್ಲೋ ಮೂರು ಸಾವಿರದ ಆರುನೂರು ಕೆಲವೊಂದು ಫ್ಯಾಕ್ಟರಿಗಳು ಘೋಷಣೆ ಮಾಡ್ತಿದ್ದಾವಂತೆ ಮೂರು ಸಾವಿರದ ಆರುನೂರ ಇಪ್ಪತ್ತೈದು ಇದು ಎಫ್ಆರ್ಪಿ ಮೇಲೆ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ನಿನಗೆ ಅನ್ನಪ್ಪ ಇಲ್ಲಿ ಗಂಟು ಕಳ್ಕೊಳ್ಳುವಂತದ್ದು ನಿನಗೆ ಪಡಿಸೋದಕ್ಕೆ ಆಗಲ್ಲ ನ್ಯಾಯ ಇದೆಯೋ ಇಲ್ಲೋ ನಮ್ದು ಎರಡನೇದು ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಇದ್ದಾಗ ನಾನಿವತ್ತು ನೆನಪು ಮಾಡಿಕೊಳ್ಳಬೇಕು ಸ್ವರ್ಗದಲ್ಲಿ ಇರಬಹುದು ರಮೇಶ್ ಗಡದಂಗನವರವರು ರೈತರ ಪರವಾಗಿ ತನ್ನ ಬದುಕನ್ನು ಮೀಸಲಿಟ್ಟಂತಹ ರೈತ ಹೋರಾಟಗಾರ ಯಾರಾದರೂ ಇದೆ ಅದು ರಮೇಶ್ ಹೇಳಿ ರಮೇಶ್ ಗರ್ಮಣ್ಣ ಅವರವರು ಸುಭಾಷ್ ಅವರು ಹೋರಾಟ ಮಾಡಿದ್ರು ಅವರ ಜೊತೆಗೆ ನಾನು ಹೋರಾಟವನ್ನ ಕಲ್ತಾನ ಅವತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನ ಹೇಳಿದ್ವಿ ಎಸ್ಎಪಿ ಜಾರಿಗೆ ತಂದ್ವಿ ಎಸ್ಎಪಿಯನ್ನ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಜಾರಿಗೆ ತಂದ್ರು ಪಿ ಮತ್ತು ಪಿಗೆ ಇರೋ ವ್ಯತ್ಯಾಸ ಏನು ಅಂದ್ರೆ ಯಾಕೆ ಮಹಾರಾಷ್ಟ್ರ ಜಾಸ್ತಿ ಕೊಡುತ್ತೆ ಯಾಕೆ ಉತ್ತರ ಒಂದ ಟನ್ಗೆ ನಾಲ್ಕು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ದಾರೆ ಯೋಗಿ ಆದಿತ್ಯನಾಥ್ ಇದೇ ಆರ್ ಪಿ ಇದ್ರೂ ಕೂಡ ಒಂದ ಟನ್ಗೆ ನಾಲ್ಕು ಸಾವಿರ ರೂಪಾಯಿ ಉತ್ತರ ಪ್ರದೇಶದಲ್ಲಿ ಕೊಟ್ಟಿದ್ದಾರೆ ಯಾಕೆ ಅಂದ್ರೆ ಎಸ್ಎಪಿ ಜಾರಿಯಲ್ಲಿದೆ ಜಗದೀಶ್ ಶೆಟ್ಟರ್ ಅವರು ಕರ್ನಾಟಕದಲ್ಲಿ ಕೂಡ ಜಾರಿಗೆ ತಂದಿದ್ದಾರೆ ಕಬ್ಬು ಖರೀದಿ ನಿಯಂತ್ರಣ ಮಂಡಳಿ ಅಂತ ಹೇಳಿ ಒಂದು ಸ್ಥಾಪನೆಯನ್ನ ಮಾಡಿದರು ಇಲ್ಲಿ ನಮ್ಮ ರಾಮನಗೌಡ್ರ ಸದಸ್ಯರಿದ್ರು ಸುಭಾಷಣ ನೀವು ಸದಸ್ಯರಿದ್ರಿ ಮೀಟಿಂಗ್ ಮಾಡಿದ್ರು ಹೌದಾ ಅಲ್ಲ ಪ್ರಕಾಶ್ ಹುಕ್ಕೇರಿ ಅವರು ಅವತ್ತು ಮೀಟಿಂಗ್ ಮಾಡಿದ್ರು ಆ ನಂತರದಲ್ಲಿ ಜಗದೀಶ್ ಶೆಟ್ಟರ್ ನಂತರದಲ್ಲಿ ಕಬ್ಬು ಖರೀದಿ ಮಂಡಳಿ ಈ ಸರ್ಕಾರ ಬಂದ ಮೇಲೆ ರೈತರನ್ನ ಕರೆದು ಕಬ್ಬು ಖರೀದಿ ಮಂಡಳಿಯ ತೀರ್ಮಾನವನ್ನ ಮೀಟಿಂಗ್ ಮಾಡಬೇಕಿತ್ತು ಇಲ್ಲಿವರೆಗೆ ಈ ಸರ್ಕಾರ ಯಾಕೆ ಆ ಮೀಟಿಂಗ್ ಮಾಡಿ ಸರ್ಕಾರ ಮಣಿದಿರೋದ್ರಿಂದ ಇವತ್ತು ಗುರ್ಲಾಪುರದಲ್ಲಿ ಲಕ್ಷಾಂತರ ಜನ ಬಿಸಿಲಿನಲ್ಲಿ ಕೂತಿದ್ದಾರೆ ಇದಕ್ಕೆ ಈ ಸರ್ಕಾರದ ನಿರ್ಲಕ್ಷ್ಯ ಕಾರಣ ಅಂತ ಹೇಳಿ ಈ ಸರ್ಕಾರಕ್ಕೆ ನಾನು ಆರೋಪವನ್ನು ಮಾಡ್ತೇನೆ ಈಗ ಮಹಾರಾಷ್ಟ್ರದಲ್ಲಿ ಹೇಗೆ ಕೊಟ್ಟರು ಯುಪಿಯಲ್ಲಿ ಹೇಗೆ ಕೊಟ್ಟರು ಗುಜರಾತ್ ಅಲ್ಲಿ ಹೇಗೆ ಕೊಟ್ಟರು ಹಾಗೆ ಕರ್ನಾಟಕದಲ್ಲಿ ನೀವು ಕೇಳುವಂತಹ ಮೂರು ಸಾವಿರ ಎರಡನೇದಾಗಿ ಏನು ರಿಕವರಿಯನ್ನ ಫ್ಯಾಕ್ಟರಿ ಅವರು ಕೊಡ್ತಾ ಇದ್ದಾರೆ ಇದು ಹೆಂಗಾಗಿದೆ ಅಂದ್ರೆ ಕಳ್ಳತನ ಮಾಡಿದವನಿಗೆ ನೀನೇ ಶಿಕ್ಷೆ ಕೊಡು ಅಂತ ಹೇಳಿದಂಗಾಗಿದೆ ಕಳ್ಳನಿಗೆ ನಿನ್ನ ಬಗ್ಗೆ ನೀನೇ ತೀರ್ಪು ಕೊಡು ಅಂತ ಹೇಳಿದಂಗಾಗಿದೆ ಫ್ಯಾಕ್ಟರಿ ಅವನು ರಿಕವರಿ ಜಾಸ್ತಿ ತೋರಿಸಿದ್ರೆ ನಿಮಗೆ ದುಡ್ಡು ಕೊಡಬೇಕು ರಿಕವರಿ ಕಡಿಮೆ ತೋರಿಸಿದ್ರೆ ಕಡಿಮೆ ಕೊಡಬೇಕು ರಿಕವರಿಯನ್ನ ತೆಗಿಯೋರು ಯಾರಾಗಬೇಕಿತ್ತು ರೈತರು ಆಗಬೇಕಿತ್ತು ಆದ್ರೆ ತೆಗಿತಾ ಇರೋರು ಯಾರು ಫ್ಯಾಕ್ಟರಿ ಅವರು ಹಾಗಾಗಿ ಇವತ್ತೇನು ಮಾನ್ಯ ಹೆಚ್ ಕೆ ಪಾಟೀಲ್ ಅವರು ಬರ್ತಾರೆ ರಿಕವರಿ ಲ್ಯಾಬೊರೇಟರಿಯನ್ನ ಸರ್ಕಾರ ತಕ್ಷಣಕ್ಕೆ ಓಪನ್ ಮಾಡಬೇಕು ಅದರ ನಿರ್ವಹಣೆ ಮಾಡೋದಕ್ಕೆ ರೈತ ಸಂಘ ತಾವೇನು ಕೇಂದ್ರ ಸರ್ಕಾರಕ್ಕೆ ಶುಗರ್ ಕೇನ್ ಸ್ಯಾಂಪ್ಲರ್ ಅಂತ ಹೇಳಿ ಏನು ಮಷಿನ್ ಇದೆಯಲ್ಲ ಅದೇನು ನೂರಾರು ಕೋಟಿ ಮಷಿನ್ ಅಲ್ಲ ಅದು ಸರ್ಕಾರ ಒಂದು ಅಡ್ವರ್ಟೈಸ್ ಕೊಡೋದಕ್ಕೆ ನೂರು ಕೋಟಿ ಖರ್ಚು ಮಾಡ್ತಾ ಇದೆ ರೈತರಿಗೆ ನ್ಯಾಯವಾದ ಬೆಲೆ ಕೊಡೋದಕ್ಕೆ ಒಂದು ಮಿಷಿನ್ ಅನ್ನು ಈ ನ್ಯಾಯವಾಗಿ ಈ ರಾಜ್ಯ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು ಯಾರತ್ತೆ ಶುಗರ್ ಫ್ಯಾಕ್ಟರಿ ಇರಲಿ ನವ್ರ ತರ ಇರಲಿ ಅದು ಬಿಜೆಪಿಯವ್ರ ತರ ಎಸ್ ಪಿಗೆ ಸ್ಟೇಟ್ ಸಿಎಪಿಗೆ ಸ್ಟೇಟ್ ಅಡ್ವೈಸರಿ ಗೆ ಅಧಿಕಾರ ಇರೋದು ನಿಮಗೆ ಗೊತ್ತಿರಲಿಲ್ಲ ಅಂತ ಎರಡೇ ಪ್ರಶ್ನೆ ಮಾಡಿ ಮೂರನೇದಾಗಿ ಏನು ಈ ನಿಯೋಗವನ್ನ ಎಫ್ಆರ್ಪಿಯಲ್ಲಿ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ದೀರಿ ಇದರ ಬಗ್ಗೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತವೆ ಮಾನ್ಯ ರಾಜ್ಯಾಧ್ಯಕ್ಷರು ನಿಮ್ಮ ಮಧ್ಯದಲ್ಲಿ ಇವತ್ತು ನಿನ್ನೆ ರಾತ್ರಿ ನಿದ್ದೆಯನ್ನ ಮಾಡಿದ್ರು ಶಶಿಕಾಂತ್ ಗುರುಜಿ ಅವರು ಒಂದು ಹೇಳಿಕೆಯನ್ನ ಕೊಟ್ಟರು ರಾಜಕಾರಣಿಗಳು ಕೇವಲ ಡಂಬಾಚಾರಕ್ಕೆ ಬಂದು ಹೋಗೋದಾದ್ರೆ ಯಾರೂ ಬರಬೇಡಿ ನಮ್ಮ ಜೊತೆಗೆ ಶಾಶ್ವತವಾಗಿ ನಿಲ್ಲೋದಿತ್ರ ಬನ್ನಿ ಅಂತ ಹೇಳಿ ಮಾನ್ಯ ರಾಜ್ಯಾಧ್ಯಕ್ಷರು ಆಯ್ತು ಒಂದು ನಾಲ್ಕು ಗಂಟೆ ಆದ್ರೂ ನಾನು ಇರ್ತೀನಿ ಅಂತ ಹೇಳಿ ಬಂದ್ರು ಯಾಕೆ ಅಂದ್ರೆ ಇಡೀ ರಾಜ್ಯದಿಂದ ಇವತ್ತು ಅವರ ಹುಟ್ಟದಪ್ಪ ಹುಟ್ಟದಪ್ಪ ಆಚರಣೆಗೆ ಇಡೀ ರಾಜ್ಯದಿಂದ ಲಕ್ಷಾಂತರ ಅಭಿಮಾನಿಗಳು ಬೆಂಗಳೂರಿಗೆ ಬರೋರಿದ್ರು ಮಾನ್ಯ ರಾಜ್ಯಾಧ್ಯಕ್ಷರು ಇಲ್ಲಿ ಬಂದ ಮೇಲೆ ರೈತನ ಜೊತೆಗೆ ನಾನು ಹೋರಾಟಕ್ಕೆ ನಿಲ್ಲೋದಕ್ಕಿಂತ ಅರ್ಥಪೂರ್ಣವಾಗಿ ನನ್ನ ಹುಟ್ಟುಹಬ್ಬ ಇನ್ನೊಂದು ರೀತಿ ಆಚರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ರೈತರ ಜೊತೆಗೆ ಊಟ ಮಾಡ್ತಾನೆ ರೈತರ ಜೊತೆಗೆ ಮಲಗ್ತಾನೆ ನಿಮ್ಮ ಜೊತೆಗೆ ನ್ಯಾಯವಾಗಿ ನಿಲ್ತಾನೆ ಅಂತ ಹೇಳಿ ಉಳ್ತಿದ್ದಾರೆ ಈ ಹೋರಾಟ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಲಿ ಮೊನ್ನೆ ಎಚ್ ಕೆ ಪಾಟೀಲ್ ಅವರು ಏನು ಬರ್ತಾ ಇದ್ದಾರೆ ಪ್ರತಿಷ್ಠೆಗೆ ತಗೊಳ್ಳಾರದೆ ರೈತರ ಬೇಡಿಕೆಗೆ ಈ ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿ ಮಾನ್ಯ ಸರ್ಕಾರಕ್ಕೆ ಸಚಿವರಿಗೆ ನಾನು ಕೂಡ ನಿಮ್ಮ ಪರವಾಗಿ ಕೈ ಮುಗಿದು ಅವರಿಗೆ ವಿನಂತಿಯನ್ನು ಕೂಡ ಮಾಡಿ